ಸಾವಿರ ಇಂಚಿ ಒಳ್ಳೆ ಬರ್ರೆ ನೀವು ಮಾಣಿ ಎಂಕುಲು ಇಂಚು ಸೇರ್ತಾನ.
ಏ ಹಲೋ.
ಹಾ, ಮುಂದೆ ಇಂಕ್ಲೆ ಬತ್ತಿ ಕಾರ್ ಚಟ್ನ ಕೊಟ್ಟು.
5,000 ಜಾದು.
ನೀವಿಲ್ಲಿ ನೀವೆಲ್ಲಿ ನೋಡುದು? ಎಲ್ಲ ವಸೂಲಿ ಮಾಡ್ಲಿಕ್ಕಿಲ್ವಾ? ಬಲೆ ಬಲೆ.
ಸಪೋರ್ಟ್ ಅಂತ ಹೇಳ ಗೊತ್ತಿ.
ಜೋದ ಸೈಡ್ ತದ.
ಕನ್ನಡ ಕನ್ನಡ, ಅವರಿಗೆ ತುಳು ಬರುದಿಲ್ಲ.
ಬಲ ಬೇಗ.
ದುಡ್ಡು ಬಿಚ್ಚಡತೆ.
ಪಾಡು ಬುಡ್ಪೆ 3K ಒಳ್ಳೆ ಪೋಡ 3K ಇತ್ತನೆ 4K 3K discount ಅಂತೆ.
50 ರೂಪಾಯಿ ಕೊಡಿ.
50 ರೂಪಾಯಿ.
ಮೊಬೈಲ್ ಇದ್ದಿ ಸ್ವಿಚ್ ಆಫ್.
ಸರಿ, ಕ್ಯಾಶ್ ಕೊಡು, ಎಂಕುಲು ಇರುವೆರುಳ್ಳು.
ಕ್ಯಾಶ್ ಎಲ್ಲ ಇತ್ತು.
ಕ್ಯಾಶ್ ಬೋತ್ರಿ ಅಕೌಂಟ್ ಟ್ರಾನ್ಸ್ಫರ್.
ಸೀನು ಅಲ್ಪ ಡಂಬ ದುಡ್ಡುದ ಹೋಗ್ಲಿ ಹೋಗ್ಲಿ.
ನೀರಿನ ಸಂಬಂಧ ಪರ್ಸ್ ಬೋತ್ರಿ 3K account transfer ಅಂತ ಬಿಡು.
ಅಕೌಂಟ್ ಮಾಡೋದ್ರಿ, ಅಕೌಂಟ್ ಬಂಡಾಳಿ
ಒತ್ತು ಒಳೆ ನೂಕಿ ಇರುವೆ.
ಒಂದೊಂದು ರೂಪಾಯಿ ಹೆಚ್ಚಿನ, ಒಂದೊಂದು ರೂಪಾಯಿ ಒಂದು ಹೆಚ್ಚಿನ ಬರಬಿಡೆ. ನಾನು ಖಾಲಿ ಕೈಯಲ್ಲಿ ಬಂದದ್ದು. ಒಂಜಿ ಎಂಕ್ 20 ಹೋದ್ರೆ.
ಒಂದು ಕ್ಯಾಂಡಿ ಬರ್ತದೆ ಕೊಡು. ಖಾಲಿ ಕೈಯಲ್ಲಿ ಬಂದದ್ದು. ಎಲ್ಲ ತುಂಬಾ ಖರ್ಚಾಗಿದೆ.
ಪರ್ಸೆಂಟ್
ತುಂಬಾ ಖರ್ಚಾಗಿದೆ, ಹಣ ಶಾರ್ಟೇಜ್ ಉಂಟು ಹೇಳು.
ಹಾ ಸರಿ.
50,000.
ಇಂಚಿನ
ಏ ಪಲ್ಲಕ್ಕ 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 ಬೂಚಿಗೆ ಕೊಲತ್ತಿದ್ಯತ್ತ ನಾಲ್ಕೆ ಲಕ್ಕಲೆ.
ಸಪೋರ್ಟ್ ಫುಲ್.
ಲಕ್ಕಲೆ ನಾಲ್.
ಕಟ್ಟಿ 70.
ಐನೂದಾಯ್ತಾ ನೋಟ್ ಉಂಟು ಸಲ.
ಊರು ಊರು
ಒಂಜತ್ತ ನೋಟು.
ಪಲ್ಲಕ್ಕ 5K 5K.
YouTube channel ಕೊಲ್ಪಣ.
100 ರೂಪಾಯಿ.
5K 5K 5K.
Final.
5K.
60 60 ಕಾರ್ನೆಟ್ ಬರ್ಪುಡು.
500ಗೆ ಅಟ್ಲೆ ಸಾಕಾಯ್ತು ಸುಲ.
ಅದೇನೆಲ್ಲ ಬಿಡ್ಲಿ ಒಳ್ಳೆ.
ನಾನು ಹಿಂಬದಿ ಬಾಗಿಲಿಂದ ಬರ್ತೇನೆ, ಬಾಯ್.
ಹಾಗೆ
ಮಾಮ, 120 ರೂಪಾಯಿ ಕೊಡಿ, 10 ರೂಪಾಯಿ.
ಬೇಗ ಬೇಗ.
ಐದು ದೇವಸ್ಥಾನ ನೋಟಿದ್ದೆ ಒಬ್ಬರು ಇಲ್ಲ.
ಕೈಟ್ ಮೊಬೈಲ್ ಉಂಟು, ಶಿಸ್ತು ಟ್ರಾನ್ಸ್ಫರ್.
ಟ್ರಾನ್ಸ್ಫರ್ ಪತ್ರಿ.
ಎಂಕ್ 500 ಎಂಕ್.
ಫಸ್ಟ್ ನೈಟ್ ಓಲತ್ತಪ್ಪಾರ, ಡ್ರೆಸ್ ಚೇಂಜ್ ಓಲತ್ತಪ್ಪಾರ ದಿಕ್ಕುಲು.
ಬಲಿಟ ಆಚರಣೆ.
ಅಕ್ಕಿನ ಡ್ರೆಸ್ ದಿಕ್ಕೆ ಕಾಪುನ.
500 ಫೈನಲ್.
3K 4K ಬಲ್ಲೆ.
ಫೈನಲ್.
4K.
No no.
No, thousand thousand.
ಆಹಾ, ಎಂಕ್ 3K ಕೇನ್ ನಾತು ಕೊಡೋಡು.
ಅಣ್ಣ, ಚೈನ್ ಗೆತ್ತುಕೊಲ್, ಚೈನ್ ಗೆತ್ತುಕೊಲ್.
ಮನ ಮೆಚ್ಚಿದ ಹುಡುಗಿ ಸಿಕ್ಕಿದ್ದಾಳೆ.
ಹಾ, ಮನ ಮಿಕ್ಕಿ ಕೊಡು.
ಮನ ಮೆಚ್ಚಿಕೊಡು. ತೌಸಂಡ್ ತೌಸಂಡ್ ಏನ್ ತೌಸಂಡ್ ಕೊಳಿಗುಡ್ಲೆ ಏನ್ ಬಿಡ್ಪ ಅಡ್ಡ ಅದು ಬೋಪೆ.
ಪೊಲ್ಲಕ್ಕ.
ತೌಸಂಡ್ ಕೊಳಿ ಕೈ ಬಿಡ್ತು ಪೋಪೆ.
ನನ್ನ ಹೊಸ ಹೊಸ ಕತ್ತಿಪ್ಪು ಅವರು ಅವು ಚೀನಿ ಅಣ್ಣೆ 500 ಕೊಲ್ತನೆ, 600 ಕೊಲ್ತನೆ.
ಅಕ್ಕ, ಯಾಪ ಯಾಪ ಅವು ಏತ್ ವರ್ಷ ನಿಂಕುದ ಒಂಜೊಂಜಿ ಜೀನ್ಸ್ ಅಂಗದ ಸಾಮಾನ್ದ ರೇಟ್ ಎಂಚ? ಒಂಜೇ ರೇಟಾ?
ಚೀನಿ ಅಣ್ಣೆ 500 ಕೊಲ್ತನೆ, ಏನ 620 ರೂಪಾಯಿ.
ಕಾಲ.
ಫೈನಲ್.
ಕುಳ್ಳಲ್ಪನಿ.
ಆಜಿ.
ಪೋರಗ ಆಪುರಿ ಬಿಡ.
ಇದ್ದಿ.
ಬಾತ್ರೂಮಿಗೆ.
ಶ್ಯೂ, ಶ್ಯೂ, ಅಲ್ಲಿ ಉಂಟು ಹೋಗಿ, ಗಾರ್ಡನ್ ಉಂಟಲ್ಲಿ ಹೋಗಿ.
ನೀವೇ ಹೇಳ್ಬೇಕು ಕೊಡಿರಿ ಪಾಪ ತಂಗಿ ಅಲ್ಲ ಅಂತ. ನೀವೆಂತ ಸಪೋರ್ಟ್ ಇಲ್ಲ.
ಹೌದು.
ಎಲ್ಲ ಖರ್ಚಾಗಿದೆ.
ಗೊತ್ತಿಲ್ಲ.
700.
ಹೋಗ್ಲಿ. ನಿಮ್ಮ ಅಕೌಂಟಲ್ಲಿ 1 ರೂಪಾಯಿ ಕೂಡ ಇಲ್ವಾ? ಹಾ, 5 ರೂಪಾಯಿ. 3000 ಕೊಲ್ಲೋಡಿ, 2000. 12 ವರ್ಷ ಅದು, 12.
ಅದು ಲಗೇಜ್ ಎಲ್ಲ ಇಳಿಸಿ ಪುನಃ ಏರ್ಮಾಳು ದೇವಸ್ಥಾನಕ್ಕೆ ಹೋಗ್ಬೇಕು. ಸಾಮಾನು ಉಂಟು.
ಅವಳ ಬಂದಂತಿದ್ದೇವೆ.
ಅಣ್ಣ ಕೋಲಣ್ಣ ಒಯ್ಕನ ಇಂಚಂಪು ಅಕ್ಕೆಗ್ ಪಾಪ ಸುಸ್ತ ಅಂತಂದು ಸೂಲೆ ಅಕ್ಕನ ಫೇಸ್ ಇಂಚ. ಬ್ಯಾಗ್ ಎನ್ನು, ಬ್ಯಾಗ್ ಎನ್ನು ಕೋಲು ಅವೆಗ್ ಬ್ರಹ್ಮಚಾರಿ ಇಡು.
ಫೈನಲ್. ಐದು ಜಾಸ್ತಿ 1 ರೂಪಾಯಿ ಕೊಡ್ಬೋದು.
ರೂಪಾಯಿ ಡಿಸ್ಕೌಂಟ್ ಇದ್ದಿ ಏನ್ 2000, 3000, 2000.
ಏನ್ ತೌಸಂಡ್ ಕೊಳಿಯರ ಲಕಂ ಪೋಪೆ ತುಂಬಾ
ಅಪ್ಪನಾಗ ನೂ ಕೊಟ್ಟ ಅಲ್ಲ ಪೊಲೀಸ್.
ಸೋತು ಕೊಳು ಮಾರೆ.
ಅದು ಅಕ್ಲೇನ್ ಕಡೆ ಬಿಡ್ಲಿ ಒಳ್ಳೆ. ನಿಂಗೆ ಸೆಕೆ ಆದ್ರೆ ಕಾರಿಗೆ ಹೋಗಿ ಎಸಿ ಹಾಕು.
ರೇ ಗೈಸ್, ಯೂಟ್ಯೂಬರ್ಗೆ ಒಂಜಿ ಕುರೆ ಕಟ್ಟಂತಿಲ್ಲ ಗೈಸ್, ಪಾಡ್ಲೆ ಪಾಡ್ಲೆ.
ಎಂತ ಗತಿ ಬಂದಿದೆ ನೋಡಿ.
ಯೂಟ್ಯೂಬರ್.
ನೀವೊಬ್ರು ಯೂಟ್ಯೂಬರ, ₹1 ಕೊಡ್ಲಿಕ್ಕೆ ಆಗಲ್ಲ.
ಬೇಗ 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 ಬಿಸಿ ಆತಿ.
ಬೇಗ ಕೊಡಿ, ಬೇಗ ಕೊಲು, 5,000 ಕೊಲು.
1500. ನಾನು ಬೆಡ್ರೂಮ್ the ಶಾಸ್ತ್ರ ಇದ್ದಿ ಆನೆ ತರ ಬಾಕಿ ಲಿಂಕ್ ಏನಾದ್ ಬಿಡೋಡು. ನಿಂಕೂ ಸಪೋರ್ಟ್ ಕೂಡ ಬರತ್ರಿ.
ಸಪೋರ್ಟ್ ಬರ್ತಂಡೆ ಏನಿಲ್ಲ ಮೂಲು.
ಬಂದವರನ್ನು ಸ್ಟೆಪ್
ಬಾರಿ ಇಲ್ಲಿ.
ಮತ್ತೆ ಏನು, ನೀವು ₹1 ಯಾರು ಬಿಚ್ಚುತ್ತೀರ ನಿಮ್ಮ ಗಂಡ?
2K 2K 1.5 ಕೊಡು ಎಂಕ್ ಪರ್ 1.5 ಬೋಡಿ ಒಟ್ಟಿಗೆ.
ಆ?
ಒಟ್ಟಿಗೆ.
ಈ ಪೀಸ್ ಒಟ್ಟಿಗೆ ಒಂಜರ ಸರಿ ಸೈಪರಿ.
ಎಂಕ್ ಒಂಜಿ ಪಾಪ.
ಎಂಕ್ ಒಂಜರ.
ಈತ ಒಂಜಿ ಕೊಳಿಯರೆ ಎಲ್ಲ ಕೊಂಪೊಪ್ಪೆ ಮತ್ತೆ ಒರ್ತಿ ಅಪ್ಪ.
ಫೈನಲ್.
ಕೋಲು ಮಾರೆ, ಪಾಪ ಅಕ್ಕಗ ಪೂರ ಏತು ಸುಸ್ತಾತ್ನ ಆಪರಿ.
ಕಟಂ ಫೈನಲ್ 1000 ಕೊಳ್ಪುರಿ. ಫೈನಲ್ ಒಂಜಿ ರೇಟ್ 1000 ಒಂಜಿ ರೇಟ್ ಫೈನಲ್. ಪಣ ಅಣ್ಣ ಇದೆ ಬಲ್ಲೈ.
ಏನ್?
ಕ್ಲಿಯರ್ ಆತಾ?
ಏನ್ ಮಾಡರಿ, ಏನ್ ಮಾಡರಿ, ಏನ್ ಮಾಡಿ?
ಕ್ಲಿಯರ್ ಆತಾ? ಸರಿ, ಏನೇ ಬರ್ತದೆ.
ಈ ಹತ್ತು ಮಾರಾಯ.
ಬಲ ಕಾಲೇಜಿಲ್ಲಿ ಫುಟ್ಬಾಲ್ ಲೆಕ್ಕ ಮಾಡ್ಲಿ.
Welcome, welcome. ಏ, ಮುಂದೆ ಎಲ್ಲಿಗೆ ಫಸ್ಟ್ ಅಂತೆ ಎಲ್ಲದ ಸಪ್ರೇಟ್.
ಶೋಭಾನೆ ಪನ್ಲಿ ಏನಲ್ಲ. ಅಯ್ಯೋ.
ಏಯ್ ಏಯ್, 1000 ಕೊಳ್ಚೂರು ಎನ್ನ.
ಅಪ್ಪ, ಫಸ್ಟ್ ಟೈಮ್.
ಅಣ್ಣ.